ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕರು, ಸಮಾಜ ಸೇವಕರಾದ ಪ್ರಸಾದ್ ಬಾಬು ಆಷಾಢ ಶುಕ್ರವಾರದಂದು ಆದಿಶಕ್ತಿ ಬನಶಂಕರಿ ಅಮ್ಮನವರಿಗೆ ವಿಶೇಷ ಅಲಂಕಾರ ಮತ್ತು ಬೆಳಗ್ಗೆಯಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಮಾಜಿ ಸಂಸದರಾದ ಶಿವರಾಮೇಗೌಡರವರು, ಮಾಜಿ ಬಿಬಿಎಂಪಿ ಸದಸ್ಯರು, ಕಾರ್ಯಕರ್ತರು, ಸಹಸ್ರಾರು ಭಕ್ತಾದಿಗಳು ಬಂದು ತಾಯಿ ಬನಶಂಕರಿ ಅಮ್ಮನವರ ದರ್ಶನ ಪಡೆದು ಪುನೀತರಾದರು. ವರದಿ ಶೋಭಾ, ಬೆಂಗಳೂರು.
ಅವರು ಪ್ರಥಮ ಆಷಾಢ ಪೂಜೆ ಒಂದು ವಿಶೇಷ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತಮ್ಮ ಎರಡು ನುಡಿಮುತ್ತು.
ಕಬಡ್ಡಿ ಬಾಬಣ್ಣವರು ಹೃದಯ ಭಾಳ ವಿಶಾಲವಾಗಿದೆ. ನಮ್ಮೆಲ್ಲ ನಮಗೆ ಭಾಳ ಬೇಕಾದ ಸ್ನೇಹಿತರು, ನನ್ನ ಅಣ್ಣ, ಹಿರಿಯ ಅಣ್ಣ. ಯಾವತ್ತೂ ಅವ್ರಿಗೂ ಒಂದು ದೇವರು ಬನಶಂಕರಮ್ಮ ಒಲಿಬೇಕಾಗಿತ್ತು. ಇನ್ನು ಅಧಿಕಾರ ಬೇಡ ಅಂತ ಅವ್ರು ಬಿಟ್ಟಿರೋ ಹೊತ್ತಿಗೆ ಹಿಂಗೆ ನಿಂತದೆ. ಬಾಬಣ್ಣವರು ಯಾವಾಗಲೂ ಧರ್ಮದ ಕೆಲಸನ ಭಾಳ ಚೆನ್ನಾಗಿ ಮಾಡ್ಕೊಂಬಂದವ್ರೆ ಅವರು. ನಾನು ಅವರು ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗಲಿಂದಲೂ ನಾನೆಲ್ಲ ಚೆನ್ನಾಗಿ ಬಲ್ಲೆ. ಇವತ್ತು ಆಷಾಢ ಮಾಸ, ಆಷಾಢ ಮಾಸದ ಎರಡನೇ ಶುಕ್ರವಾರ. ಇವತ್ತು ನಾನು ಇಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಇದು ಹತ್ತಿರದಲ್ಲಿದ್ದರೂ ನಾವು ಬಂದಿಲ್ಲ. ದೂರ್ಲು ಬೆಟ್ಟ ನುಣ್ಣಗೆ ಅಂತ ಹೇಳ್ಬಿಟ್ಟು ಪ್ರಪಂಚ ಸುತ್ತಕ್ಕೆ ಹೋಗ್ತೀವಿ, ಬೇಕಾದಷ್ಟು they they ದೇವಸ್ಥಾನಗಳಿಗೆ ಹೋಗ್ತೀವಿ, ತಪ್ಪು ಅಂತಲ್ಲ. ಪವಿತ್ರವಾಗಿರ್ತಕ್ಕಂಥ ಬನಶಂಕರಮ್ಮ ಎಷ್ಟೊಂದು ಜನರ ಆಕರ್ಷಣೆ ಮಾಡಿದ್ದಾರೆ ಇವತ್ತು ಬನಶಂಕರಮ್ಮ. ಕಾಲ್ ಭಾಳ ಹುಷಾರಾಗಿ ನೋಡ್ಕೋಬೇಕು ಈ ಜನನ. ಇವತ್ತು ಬನಶಂಕರಮ್ಮನ ಒಂದು ಆಶೀರ್ವಾದ ಪಡೆಯಲಿಕ್ಕೆ ಅದರಲ್ಲೂ ಹೆಣ್ಣುಮಕ್ಕಳೇ ಜಾಸ್ತಿ. ಬಾ ಗುರಪ್ಪಣ ಇರ್ತಕ್ಕಂಥ ಒಂದು ಸಮಾರಂಭ ಇದು. ಹೆಣ್ಮಕ್ಳಲ್ಲಿ ಇರ್ತಾರೋ ಅಲ್ಲಿ ನ್ಯಾಯ, ನೀತಿ, ರೀತಿ ಸ್ವಲ್ಪ ಒಳ್ಳೆತನ ಇರುತ್ತೆ. ಅದಕ್ಕೆ ಭಗವಂತ ಇವತ್ತು ಇಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಗಲಿ. ಈಗ ತಾನೇ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದು ಹೋದರು, ಈಗ ತಾನೇ ಕಬಡ್ಡಿ ಬಾಬಣ್ಣ, ನಮ್ಮ ಶ್ರೀನಣ್ಣ, ಈಗ ತಾನೇ ನಮ್ಮ ಗುರಪ್ಪ ನಾಯ್ಡು ನಾಯಕರು ಬಂದರು. ಅವರು ನಮಗೆ ಈ ಭಾಗದ ಹಳೆ ಮುಖಂಡರು, ನಮ್ಮ ನನಗಿಂತ ಹಿರಿಯವರು. ಮತ್ತು ಇನ್ನು ರಾಮು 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 ಮಹೇಶು ನಮ್ಮ ನೋಡಿ ಇಲ್ಲಿ ಇವರು ಮುಸ್ಲಿಂ ಜನಾಂಗದವರು. ಆದರೂ ಸಹಿತ ಅವನ ಕೈಗುಣ ಭಾಳ ಬಸ್ ಭಾಳ ಚೆನ್ನಾಗಿದೆ ನೋಡಿ. ಇಲ್ಲಿ ಬಂದು ಎಲ್ಲನೂ ಅನ್ನ ಕೊಡೋದು ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ. ಅದರಿಂದ ನಮ್ಮ ಬಾಬಣ್ಣ ಮತ್ತು ಬಾಬಣ್ಣನ ಸುಪುತ್ರರಾಗಿರ್ತಕ್ಕಂಥ ಪವನ್ನು, ನಮ್ಮ ಶ್ರೀನಿವಾಸು, ಶ್ರೀನಿವಾಸ್ ಸನ್ನು ಎಲ್ಲರೂ ಸೇರ್ಕೊಂಡು ಇವತ್ತು ಭಾಳ ದೊಡ್ಡ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರ ಜೊತೆನಲ್ಲಿ ನಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಬನಶಂಕರಮ್ಮನಿಗೆ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಆಶೀರ್ವಾದ ಬೇಡ್ತಾ ಇದ್ದೀನಿ.
ಹೇಳ, ಈ ಸಂದರ್ಭ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತು ಆಷಾಢ ಶುಕ್ರವಾರ, ಎರಡನೇ ಶುಕ್ರವಾರ, ನಮ್ಮ ಬಾಬಣ್ಣವರು ಕಬಡ್ಡಿ ಬಾಬು ಅವರು ಇವತ್ತು ವಿಶೇಷವಾದಂಥ ಪೂಜೆಯನ್ನು ಇಟ್ಕೊಂಡು ಸಾವಿರಾರು ಜನಕ್ಕೆ ಇವತ್ತು ಸುಮಾರು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಇವತ್ತು ಅನ್ನದಾನವನ್ನು ಇಟ್ಕೊಂಡು ಇವತ್ತು ಒಳ್ಳೆ ವಿಶೇಷವಾದಂಥ ಪೂಜೆ ಮಾಡ್ತಾ ಇದ್ದಾರೆ. ಅನ್ನ ಪ್ರಸಾದ ಇವತ್ತು ವಿಶೇಷವಾದಂಥ ಬನಶಂಕರಮ್ಮ ತಾಯಿ ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ಈ ಬನಶಂಕರಮ್ಮ ತಾಯಿ ಭಾಳ ಯಶಸ್ವಿಯಾಗಿ ಹೆಸರಿರುವಂಥ ಒಂದು ಬನಶಂಕರಮ್ಮ ತಾಯಿ. ಲಕ್ಷಾಂತರ ಜನ ಹೆಣ್ಣುಮಕ್ಳು ಬಂದು ಇವತ್ತು ಆ ತಾಯಿಯಲ್ಲಿ ಪೂಜೆ ಮಾಡಿ ಬೇಡ್ಕೊಳ್ತಾರೆ. ಆ ವರವನ್ನು ಕೂಡ ಆ ತಾಯಿ ಕೊಡ್ತಾ ಇದ್ದಾಳೆ. ಅದಕ್ಕೋಸ್ಕರವಾಗಿ ಇವತ್ತು ಬನಶಂಕರಮ್ಮ ದೇವಸ್ಥಾನದಲ್ಲಿ ದಿನಾಗ್ಲೂ ಕೂಡ ಜಾತ್ರೆಯಾಗಿ ನಡೀತೈತೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಶಿವರಾಮೇಗೌಡರು, ನಮ್ಮ ಗುರಪ್ಪ ನಾಯ್ಡು ಅವರು, ಮತ್ತು ನಮ್ಮ ಈ ಭಾಗದ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಅನ್ಸರ್ ಪಾಷಾ ಅವರು, ಮತ್ತು ನಮ್ಮ ರಾಮು ಅವರು, ಎಲ್ಲ ಮುಖಂಡರು ಇವತ್ತು ಒಟ್ಟಿಗೆ ಇದ್ದು ಇವತ್ತು ನಾವು ಆ ತಾಯಿ ಸೇವೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೋ ಇದಕ್ಕೋಸ್ಕರ ಇವತ್ತು ರಾಮಲಿಂಗಾರೆಡ್ಡಿಯವರು, ಸಾರಿಗೆ ಸಚಿವರು, ಮುಜರಾಯಿ ಇಲಾಖೆ ಸಚಿವರು ಕೂಡ ಬಂದು ಆ ತಾಯಿ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದಿದ್ದಾರೆ. ಎಲ್ಲರಿಗೂ ಕೂಡ ಬನಶಂಕರಮ್ಮ ತಾಯಿ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇವತ್ತು ಬ ಬಾಬು ಕ ಪ್ರಸಾದ್ ಬಾಬು ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬನಶಂಕರಮ್ಮ ತಾಯಿಲಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಎಲ್ಲರಿಗೂ ಹೇಳಿದ್ದೀನಿ.
ಏ ಅವ್ರಿಗೆಲ್ಲ ನಮಗೂ ಒಳ್ಳೇದಾಗ್ಲಿ ಅಂತ ಹೇಳಪ್ಪ.
ಬನ್ಸ ಶಿವರಾಮೇಗೌಡರಿಗೂ ಒಳ್ಳೇದಾಗಲಿ, ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಸೇ
ಈ ವರ್ಷನೂ ನಮ್ಮ ಈ ಭಾಗದ ನಾಯಕರು, ಸ್ನೇಹಿತರು, ಬಂಧುಗಳಾದಂಥ ಕಬಡ್ಡಿ ಬಾಬು ಅವರು ಒಂದು ವಿಶೇಷ ಪೂಜೆಯನ್ನು ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ನಾವು ಭಾಳ ಸಂತೋಷವಾಗಿ ಬಂದಿದ್ದೀವಿ. ಈ ಒಂದು ಅನ್ನದಾಸೋಹ ಭವನ ನಾನೇ ಚೇರ್ಮನ್ ಇದ್ದಾಗ, ನಮ್ಮ ಸರ್ಕಾರ ಇದ್ದಾಗ ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೆ. ನಾನೇ ಇಲ್ಲಿ ಬಂದು, ನಮ್ಮ ಅನ್ಸರ್ ಪಾಷ ಕಾರ್ಪೊರೇಟರ್ ಇದ್ದ ಅವಾಗ ನಾನೇ ಬಂದು ಇಲ್ಲಿ ಭೂಮಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ದೆ. ಕಳೆದ ಕಳೆದ ಸಾರಿ ನಮ್ಮ ಕಮಿಟಿ ಇದ್ದಾಗ ಅನ್ನದಾಸೋಹ ಪ್ರಾರಂಭ ಮಾಡಿಸಿದ್ದು ನಾವೇ. ಆವಾಗ ಅಲ್ಲಿ ಆ ಸಂಧಿಯಲ್ಲಿ ಒಂದು ಐನೂರು ಜನ ಮುನ್ನೂರು ಜನಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಈಗ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಇಲ್ಲಿ ಊಟ ಮಾಡ್ತಾರೆ. ಇದು ಕಳೆದ ಸಾರಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ, ಲಮಾಣಿ ಮಿನಿಸ್ಟರ್ ಇದ್ದಾಗ ನಾವು ಮಾಡಿಸಿದ್ದಿದ್ದು. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕು. ಈ ಸತಿ ಬರ್ತಕ್ಕಂಥ ನಮ್ಮ ಸಮಿತಿಯವರು ಇದ್ರ ಇನ್ನೂ, ಯಾಕೆಂದರೆ ಬೆಂಗಳೂರಿನಲ್ಲಿ ಅನ್ನದಾಸೋಹ ಇಷ್ಟು ವಿಜೃಂಭಣೆ ನಡೀತಾ ಇರೋದು ಇದೆ. ಅದರಲ್ಲಿ ನಮ್ಮ ಬಾಬಣ್ಣಂಥ ದಾನಿಗಳು, ಶಿವರಾಮೇಗೌಡರಂಥ ದಾನಿಗಳು ಭಾಳಷ್ಟು ಜನ ಸಹಾಯ ಮಾಡಿದೆ. ವಾರ ವಾರಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಸ್ಪೆಷಲ್ಲಾಗಿ ಊಟ ಕೂಡ ಹಾಕಿಸ್ತಾರೆ. ಈ ಥರ ಈ ದೇವಸ್ಥಾನ ಹೆಚ್ಚಿನ ಅಭಿವೃದ್ಧಿ ಕಾಣಲಿ, ತಾಯಿ ಬನಶಂಕರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿ.
ಇವತ್ತು ಬನಶಂಕರಿ ತಾಯಿಗೆ ಒಂದು ಕೋಟಿ ನಮಸ್ಕಾರ. ಇವತ್ತು ಭಾಳ ಒಳ್ಳೆ ದಿವಸ. ನಾನು ಬನಶಂಕರಿ ತಾಯಿಗೆ ಭಾಳ ನಿಮ್ಮಿಂದ ಜಾಸ್ತಿ ಭಕ್ತ. ನಾನು ಬನಶಂಕರಿ ತಾಯಿಗೆ ಅನ್ಸರ್ ಪಾಷ ನಾನು ಭಾಳ ನಂಬೋದು. ನಾನು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಬನಶಂಕರಿ ತಾಯಿ ಅದ್ನಲ್ಲಿ ಸಹಾಯ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ನಮ್ಮ ಡಾಕ್ಟರ್ ಗುರುಪಣ್ಣ ಸಾಹೇಬರು ಟಿಕೆಟ್ ಎಲ್ಲ ಕೊಡಿಸಿ ಕೌನ್ಸಿಲರ್ ಮಾಡಿ ನಾನು ಮಾಡಿದ್ದಾರೆ ಡಾಕ್ಟರ್ ಗುರುಪಣ್ಣವರು. ಇವತ್ತು ಬಾಬಣ್ಣ ಹನ್ನೊಂದರಂದು ಎಲ್ಲ ಇನ್ಚಾರ್ಜ್ ಮಾಡ್ತಿದ್ದಾರೆ.
ನಡ್ರಿ ಹೋಗೋಣ.
ಅವ್ರ ಕುಟುಂಬಕ್ಕೆ, ಅವ್ರಿಗೆ ಆರೋಗ್ಯಕ್ಕೆ ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಕೊಡಲಿ.
ಇಲ್ಲಿ ಎರಡು ಎರಡು ಸ್ಪೂನ್ ಹಾಕಿ ಹೋಗ್ತಾ ಇರೋಣ, ಬನ್ನಿ. ನೀವು ಹಾಕಿದ್ರೆ ಗೊತ್ತಾಯ್ತು.
ಎಲ್ ಶ್ರೀನಿವಾಸಣ್ಣ ಅವ್ರಿಗೆ ಅವ್ರಿಗೆ ಇವತ್ತು ಹೆಜ್ಜೆ ಗೆಜ್ಜೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಅವ್ರ ಕುಟುಂಬಕ್ಕೆ ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಟ್ಕೊಂಡು ಶಿವರಾಮೇಗೌಡ ಅವರು ಓದಿದ್ದಾರೆ, ಅವರು ಹೆಜ್ಜೆ ಗೆಜ್ಜೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ದೇವರು ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಹೇಳಿ ಇವತ್ತು ಎಲ್ಲ ಪದ್ಮನ ಕ್ಷೇತ್ರನಲ್ಲಿ ಲೀಡ್ರುಗಳು, ಸೀನಿಯರು, ಜೂನಿಯರು ಎಲ್ಲರೂ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರೂ ಪದ್ಮನ ಕ್ಷೇತ್ರದಲ್ಲಿ ಮಕ್ಳಿಗೆ ಮಕ್ಕಳಿಂದ ತೊಗೊಂಡು ದೊಡ್ಡವರು ಗಂಟ ಅವ್ರಿಗೆ ಶಕ್ತಿ ಕೊಡಲಿ, ಒಳ್ಳೇದಾಗಲಿ, ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಟ್ಕೊಂಡು ನಮ್ಮ ಎಲ್ಲ ಧರ್ಮಕ್ಕೆ ಒಳ್ಳೇದಾಗಲಿ ಹೇಳಿ ನಾನು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಎರಡು ಎರಡು ಸಲ ಟಿಕೆಟ್ ಎಲ್ಲ ಡಾಕ್ಟರ್ ಗುರುಪ್ರಸಾದ್ ಸಾಹೇಬ್ರು ಕೊಟ್ಟು, ಆಮೇಲೆ ಎಲ್ಲ ಲೀಡ್ರುಗಳೆಲ್ಲ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಯಾರ್ಯಾರು ನನಗೆ ಸಹಾಯ ಮಾಡಿದ್ದಾರೆ, ಯಾಕಂದರೆ ಭಾಳ ನಾನು ನಂಬೋದು, ನಿಮ್ಮಿಂದ ಜಾಸ್ತಿ ನಂಬ್ತೀನಿ ನಾನು. ಇವತ್ತು ಇಷ್ಟು ಮಟ್ಟಕ್ಕೆ ಬರ್ಬೇಕಾದ್ರೆ ಬನಶಂಕರಿ.
ಕ್ಷೇತ್ರದ ಪರವಾಗಿ ಒಂದು ಪೂಜೆ ಇಟ್ಕೊಂಡಿದ್ದೀರಾ, ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಾ?
ತಮಗೆಲ್ಲ ತಿಳಿದಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಒಂದು ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, ಆ ತಾಯಿ ಬ ಬನಶಂಕರಮ್ಮನ ಕೃಪೆಯಿಂದ ನಾವು ಇವತ್ತು ಆ ಅನ್ನದಾನ ಅಂತ ಅನ್ನೋದ್ರೆ ತಪ್ಪಾಗ್ತದೆ. ಅನ್ನ ಸಂತರ್ಪಣೆ ಮಾಡುವಂಥ ಶಕ್ತಿ ಕೊಟ್ಟಿರೋದಕ್ಕೆ ಆ ತಾಯಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ತುಂಬ ಒಂದು ಉತ್ಸಾಹ ಬಂದಿದೆ. ಕಾರಣ ಏನು ಅಂದರೆ, ಮುಜರಾಯಿ ಇಲಾಖೆಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು, ಮಾಜಿ ಸಂಸತ್ ಸದಸ್ಯರಾದ ಶಿವರಾಮೇಗೌಡರು ಬಂದಿದ್ದಾರೆ, ಗುರಪ್ಪ ನಾಯ್ಡು ಅವರು ಬಂದಿದ್ದಾರೆ, ಮಾಜಿ ಉಪಮಹಾಪೌರರಾದಂಥ ಎಲ್ ಶ್ರೀನಿವಾಸ್ ಅವರು ಕುಟುಂಬದವ್ರು ಬಂದಿದ್ದಾರೆ. ಸೊ ಅನೇಕ ಸ್ನೇಹಿತರುಗಳು ಹಾಗೂ ಚಿತ್ರನಟ ರವಿಕಿರಣ್ ಅವರು ಬಂದಿದ್ದಾರೆ. ಇವರೆಲ್ಲ ಬಂದಿರೋದು ನಿಜವಾಗ್ಲೂ ಈ ಒಂದು ಹಬ್ಬದ ಒಂದು ವಾತಾವರಣ ಈ ಭಾಗದಲ್ಲಿ ಇವತ್ತು ಬನಶಂಕರಮ್ಮನ ದೇವ ಕೃಪೆಯಿಂದ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದಂತ ಭಾವಿಸ್ತೇನೆ. ಇದೇ ರೀತಿ ಪ್ರತಿ ವರ್ಷನೂ ನಡೀಲಿ. ನನ್ನ ನಾವು.